ಈ ಜಾಂಬುದ್ಲೆ ಮೂರು ಜಾಂಬು ಶಾವಿಗೆ ಹಾಕ್ಕೊಂಡು ನೋಡ್ರಿ. ಇದು ಒಂದು ರೀ, ಇದು ಎರಡು, ಈಗ ಇದು ಒಂದು ಜಂಬು, ಇದು ಎರಡು ಜಂಬು, ಇದು ಮೂರನೇ ಜಂಬು ನೋಡ್ರಿ. ಮೂರು ಹಾಕ್ಕೊಂಡು ನೋಡ್ರಿ. ಇದ್ರಲ್ಲೇ ಮೂರು ನೀರು ಹಾಕ್ತೀನಿ ನೋಡ್ರಿ. ಓದಾಡಕ್ಕೆ ಕುಂತೈತ್ರಿ ಮಗ್ಲು ಮತ್ತೆ ಆ ತಗಡು ಇಡ್ತೀನಿ. ಈಗ ಈ ಶಾವಿಗೆ ಹುರ್ಕೊಂತೀನಿ ರೀ. ಹಂಗೆ ಓದಾಡ್ತಿರ್ಬೇಕ್ರಿ ಅದು ತಗಡೆ. ಅದು ಸಣ್ಣಗೈತ್ರಿ ಗ್ಯಾಸ್, ಮಗ್ಲು ಇಟ್ಟಿನಿ ಸಣ್ಣ ಓದಾಡಕ್ಕೆ. ಈಗ ಶಾವಿಗೆ ಹುರ್ಕೊಂತೀನಿ ನೋಡ್ರಿ. ಒಂದು ಎರಡು ಸ್ಪೂನು ಎಣ್ಣೆ ಹಾಕಿ ಶಾವಿಗೆ ಹುರ್ಕೋಬೇಕ್ರಿ ಅವ್ನು. ಶಾವಿಗೆ ಸಣ್ಣ ಅದಾವ್ರಿ. ಒಂದು ಜಂಬು ಶಾವಿಗೆ ಒಂದೇ ಜಂಬು ನೀರು ಅಂದ್ರೆ ಈಗ ಮೂರು ಜಂಬು ಶಾವಿಗೆ ಅದಾವ್ರಿ. ಇದಕ್ಕೆ ನಾವು ಮೂರು ಜಂಬಿ ಜಂಬು ನೀರು ಹಾಕ್ತೀವಿ ನೋಡ್ರಿ. ಆ ನೀರು ಹತ್ತ ಹೋದಾಡಕ್ಕೆ ಇಟ್ಟಿನಿ ರೀ ಅದನ್ನ. ಈ ಒಗ್ಗರಣೆ ಹೆಂಗೆ ಮಾಡೋದು ಅಂತ ಹೇಳ್ತೀನಿ ರೀ. ಇದನ್ನ ಹುರ್ಕೋಬೇಕ್ರಿ ಒಂದು ಸ್ವಲ್ಪ ಕೆಂಪಾಗಂಗೆ. ಈಗ ಹಿಂಗೆ ಮ್ಯಾಗ ತಳಗ ಮಾಡ್ಬೇಕು ರೀ. ಬುಡ್ಕಲು ಮ್ಯಾಗ ತರ್ಬೇಕ್ರಿ, ಮ್ಯಾಗಲು ಬುಡಕ್ಕೆ ಒಯ್ಬೇಕು. ಈಗ ಹಿಂಗೆ ಸ್ವಲ್ಪ ಕೆಂಪಾರ ಬಿಟ್ಟು ಬಿಡ್ಬೇಕು. ಒಂದು ಸ್ವಲ್ಪ ಗ್ಯಾಸ್ ಸಣ್ಣ ಮಾಡ್ಕೊತೀನಿ, ಕೆಂಪಾಗಿ ಕುಂತಾವು. ಈಗ ಈಗ ಸ್ವಲ್ಪ ಕೆಂಪಾತು ನೋಡಿ, ಈಗ ತೆಗಿಬೇಕು. ಈಗ ಏನು ಮಾಡ್ತೀವಿ, ತಾಟಿಗೆ ಹಾಕ್ಕೊಂತೀನಿ ರೀ. ಇಂಥದ್ದೊಂದು ತಾಟು ತೊಗೊಂಡು ಅದಕ್ಕೆ ಹಾಕ್ಕೊಂಡು ಇಟ್ಕೋಬೇಕು. ಈಗ ಒಗ್ಗರಣೆ ಹಾಕ್ಬೇಕು ನೋಡ್ರಿ. ಇದಕ್ಕೆ ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಬೇಕು ರೀ. ಹೆಚ್ಚಿಗೆ ಹಾಕ್ಕೊಂಡ್ರು ನಡಿತೈತೆ ರೀ. ಇದ್ರೊಳಗೆ ಜೀರಿಗೆ ಸಾಸ್ವೆ ಹಾಕ್ತೀನಿ ರೀ. ಈಗ ಜೀರಿಗೆ ಹಾಕ್ತೀನಿ ನೋಡ್ರಿ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನು ಸಾಸ್ವೆ ಹಾಕ್ತೀನಿ ರೀ. ಇದಕ್ಕೇನೈತಿ, ಎರಡು ಸ್ಪೂನ್ ಉದ್ದಿನ ಬ್ಯಾಳೆ, ಒಂದು ಸ್ಪೂನ್ ಸಕ್ಕರೆ, ಒಂದು ಅರ್ಧ ಸ್ಪೂನು ಅರ್ಶಿನ ಪುಡಿ, ಒಂದು ದೀಡ್ ಸ್ಪೂನ್ ಉಪ್ಪು. ಈಗ ಈ ಕಡೆ ಒಂದು ಉಳ್ಳಾಗಡ್ಡಿ, ಒಂದು ಟಮಾಟಿ, ಕೊತ್ತಂಬರಿ, ಎರಡು ಸ್ಪೂನ್ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಕರಿಬೇವು, ಇಷ್ಟು ಒಗ್ಗರಣೆಗೆ ರೀ. ಈಗ ಉದ್ದಿನಬೇಳೆ ಹಾಕ್ಕೋಬೇಕ್ರಿ. ಈಗ ಒಂದು ಸ್ವಲ್ಪ ಕೆಂಪಾಗ್ಬೇಕು ಉದ್ದಿನಬೇಳೆ.
ಈಗ ನೋಡಿರಿ, ಕೆಂಪು ಆಗ್ಬೇಕು ನೋಡಿರಿ, ಅಂದ್ರೆ ರುಚಿ ಹೆಚ್ಚು ಮಾಡುತ್ತೆ ಕೆಂಪಾದ್ರೆ. ಈಗ ಸ್ವಲ್ಪ ಕೆಂಪು ಹಾಕುಂತು ಇನ್ನೊಂದು ತಟಕ್ಕೆ ಆಲಿ. ಈಗ ಕೆಂಪಾತು ನೋಡಿರಿ. ಸ್ವಲ್ಪ ಜೋರು ಮಾಡ್ಕೊಳು ಅಂದ್ರೆ ಜಲ್ದಿ ಆಗುತ್ತೆ. ಈಗ ಕರಿಬೇವು ಹಾಕ್ತೀನಿ ನೋಡಿರಿ, ಒಂದು ಉಳ್ಳಾಗಡ್ಡೆ ಹಾಕ್ತೀನಿ. ನೀವು ಉಳ್ಳಾಗಡ್ಡಿ ಟಮಾಟಿ ಹೆಚ್ಚಿ ಬೇಕಾದ್ರೆ ಹಾಕ್ಕೋಬೋದು, ಅದಕ್ಕೆ ಏನು ತೊಂದ್ರೆ ಇಲ್ಲ ರೀ. ಇದು ಒಂದು ಸ್ವಲ್ಪ ಕೆಂಪಾಗೋ ಮಟ್ಟ ಕಡ್ಡಾಡ್ಸ್ಬೇಕು ನೋಡಿರಿ, ಅಂದ್ರೆ ರುಚಿ ಹೆಚ್ಚಾಗತ್ತೆ ರೀ. ಜೋರು ಇಡ್ರಿ ಈಗ, ಅಂದ್ರೆ ಜಲ್ದಿ ಆಗತ್ತೆ ರೀ. ಈಗ ಟಮಾಟೆ ಹಾಕ್ತೀನಿ ನೋಡಿ, ಇದಕ್ಕೆ ಉಪ್ಪು ಹಾಕ್ತೀನಿ, ಅಂದ್ರೆ ಜಲ್ದಿ ಆಗತ್ತೆ ರೀ, ಜಲ್ದಿ ಹಣ್ಣಾಗತ್ತೆ ಅಂದ್ರೆ. ಹಿಂಗೆ ಈಗ ಅರ್ಶಿನ ಪುಡಿ ಉಪ್ಪು ಹಾಕ್ತೀನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಿಂಡಿ ಕರಿಬೇವು ಹಾಕ್ತೀನಿ. ಹಸಿಮೆಣ್ಸಿನ್ಕಾಯಿ ರುಬ್ಬಿಟ್ಕೊಂಡಿನಿ ರೀ, ಬರೀ ಉಪ್ಪು ಹಾಕಿ ರುಬ್ಬಿಟ್ಕೋಬೇಕು ನೋಡಿರಿ. ಈಟು ಚಲೋ ಹೊತ್ನ್ಯಾಗ ಕಲಸ್ಬೇಕು. ಹಸಿಮೆಣ್ಸಿನ್ಕಾಯಿ ನಾವು ಉಪ್ಪು ಹಾಕಿ ಮಿಕ್ಸರ್ನ್ಯಾಗ ರುಬ್ಬಿ ಹಾಕ್ರಿ, ಅಂದ್ರೆ ಈ ಶಾವಿಗೆ ಉಪ್ಪಿಟ್ಟು ರುಚಿ ಆಗುತ್ತೆ. ಹೆಚ್ಚು ಹಾಕಿದ್ರೆ ರುಚಿ ಆಗಲ್ಲ ನೋಡ್ರಿ. ನೀವು ಬೇಕಾರೆ ಟಮಾಟಿ ಒಲ್ಲೆ ಅಂದ್ರೆ ಟಮಾಟಿ ಹಾಕ್ಬೇಡ್ರಿ ಒಗ್ಗರಣೆಗೆ, ಲಾಸ್ಟಿಗೆ ಲಿಂಬೆಹಣ್ಣು ಹಿಂಡ್ರಿ ನಡಿತೈತಿ. ಈಗ ಹುರ್ದಿದ ಶಾವಿಗೆ ಹಾಕ್ತೀವಿ ನೋಡ್ರಿ. ಗ್ಯಾಸ್ ಸಣ್ಣ ಮಾಡಿರಿ. ಈ ಶಾವಿಗೆ ಹಾಕಿ ಕಲಸ್ಬೇಕು ರೀ. ಯಾಕಂದ್ರೆ ಉಪ್ಪು ಖಾರ ಇದು ಎಲ್ಲದಕ್ಕೂ ಹತ್ಬೇಕು ನೋಡ್ರಿ. ಅಂದಾಗ ಈ ಶಾವಿಗೆ ಉಪ್ಪಿಟ್ಟು ರುಚಿ ಭಾಳ ಆಕತ್ರಿ. ಈಗ ಎಷ್ಟು ಮಸ್ತ್ ಆತು ನೋಡಿ ಈಗ ನೋಡ್ರಿ. ಈಗೇನು ಮಾಡ್ರಿ, ಕಾಯಕ್ಕೆ ಇಟ್ಟಿವಲ್ಲ ನೀರು, ಈ ನೀರು ಸುರ್ಕೊರಿ. ಈಗ ಒಂದಿಷ್ಟು ತೆಗಿತೀನಿ ರೀ, ಯಾಕಂದ್ರೆ ನಾಲ್ಕು ಜಂಬು ಇಟ್ಟಿದ್ನೆ ಒದರ್ಸಕ್ಕೆ. ನೋಡ್ರಿ ಎಷ್ಟು ಮಸ್ತ್ ಆತು ನೋಡಿ ಈಗ ನೋಡಕ್ಕೆ.
ನೀವು ಟಮಾಟಿ ಹಾಕ್ಲಿರಂದ್ರೆ ಈ ಟೈಮ್ಗೆ ಲಿಂಬೆಹಣ್ಣು ಹಿಂಡ್ಬಿಡ್ರಿ. ನಾವು ಟಮಾಟಿ ಹಾಕಿವಲ್ಲ, ಅದಕ್ಕೆ ಲಿಂಬೆಹಣ್ಣು ಹಿಂಡಂಗಿಲ್ಲ ರೀ. ಅರ್ಧ ಹೋಳು ಹಿಂಡ್ಕೋರಿ, ಟಮಾಟಿ ಹಾಕ್ಲಿರಿ. ಕುದೀಲಿ, ಜೋರಾಗಿಟ್ಟ ಕುದಿಸ್ರಿ. ಸಣ್ಣ ಇಟ್ರಂದ್ರೆ ಮಿಜ್ಜಾಗತ್ತೆ ರೀ, ಜೋರು ಇಟ್ಟಂದ್ರೆ ಉದುರಾಗುತ್ತೆ. ನೋಡು, ನಿಮ್ಗೆ ಉದುರು ಬೇಕಾ ಮೆತ್ತಗೆ ಬೇಕಾ ನೋಡಿರಿ. ಮೆತ್ತಗೆ ಬೇಕಂದ್ರೆ ಸಣ್ಣಗಿಟ್ಟು ಕುದಿಸ್ರಿ, ಇಲ್ಲ ನಮ್ಗೆ ಉದುರು ಬೇಕಂದ್ರೆ ಜೋರಿಟ್ಟು ಕುದಿಸ್ರಿ. ಈಟ ನೋಡಿರಿ, ಇದ್ರೊಳಗೆ ಮಸ್ತ್ ಆಗತ್ತೆ ರೀ ಹಿಂಗೆ ಮಾಡಿದ್ರೆ ಶಾವಿಗೆ ಉಪ್ಪಿಟ್ಟು. ಈಗ ಉದುರು ಉಣ್ಣೋರು ಇದ್ರಿ ಅಂದ್ರೆ ಇನ್ನೂ ಮಸ್ತ್ ಆಗತ್ತೆ ನೋಡ್ರಿ. ಈಗ ನೋಡಿರಿ, ಇನ್ನು ಹಿಂಗೆ ಕೊಡ್ಬೇಕ್ರಿ ಒಗ್ಗರ್ಣ್ಯಾಗ ಶಾವ್ಗಿನ. ಅಂದ್ರೆ ಏನು ಮಾಡುತ್ತೆ, ಬಳ ಬಳ ಅಂತೈತಿ. ಇದು ನಾಳೆವರೆಗೂ ಅಳ್ಸಂಗಿಲ್ಲ ರೀ. ಹಿಂಗೆ ನೀವು ಒಗ್ಗರ್ಣ್ಯಾಗ ಶಾವ್ಗೆ ಹುರಿದು ಸುರಿದ್ರಂದ್ರೆ. ಇದನ್ನ ಐದು ನಿಮಿಷ ಬಿಡ್ಬೇಕ್ರಿ ಇಲ್ಲೇ ಗ್ಯಾಸಿಗೆ ತಾಟ್ ಮುಚ್ಚಿ. ಐದು ನಿಮಿಷ ಆಗಿಂದ ಉಣ್ಬೇಕ್ರಿ. ಈಗ ರೀ ಹಾಕಿ ಉಣ್ತೀವಿ ನೋಡ್ರಿ ಈಗ ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟು ಸುಡ್ತೈತೆ ಅಂತಟದು ತೆಗ್ಯಾಕ ದೊಡ್ಡದಾಗೈತೆ ಗಂಗಳ. ಈಗ ಮಸ್ತ್ ಆಗೈತೆ ನೋಡ್ರಿ. ನೋಡ್ರಿ ಈಗ ಬಳ ಬಳ ಅಂತೈತೆ ನೋಡ್ರಿ ಹಂಗೆ. ಈಗ ಹಂಗೆ ಉಳ್ಳಾಗಡ್ಡಿ ಒಗ್ಗರಣೆಯಾಗ ಸುರಿವಲ್ರಿ ಶಾವಿಗೆನ, ಮಸ್ತ್ ಮ್ಯಾಗಿ ಮ್ಯಾಗಿ ಆದಂಗೆ ಆಗೈತೆ ನೋಡ್ರಿ. ಈಗ ನೋಡ್ರಿ ಈಗ.